ಈಗ ರಾಜಣ್ಣ ಅವ್ರನ್ನ ಹೈಕಮಾಂಡು ಮುಖ್ಯಮಂತ್ರಿಗಳಿಗೆ ಹೇಳಿ ಕ್ಯಾಬಿನೆಟ್ಟಿಂದ ಡ್ರಾಪ್ ಮಾಡಿಸ್ತು. ಇದರಲ್ಲಿ ಯಾರ ಹಿನ್ನೆಲೆನೂ ಇಲ್ಲ, ಯಾರ ಷಡ್ಯಂತ್ರನೂ ಇಲ್ಲ. ರಾಜಣ್ಣವರು ಪ್ರತಿ ಬಾರಿನೂ ಕೂಡ ನನ್ನನ್ನು ತೆಗಿಲಿಕ್ಕೆ ಷಡ್ಯಂತ್ರ ಇದೆ, ಷಡ್ಯಂತ್ರ ಇದೆ ಅಂತೇಳಿ ಇಂಡೈರೆಕ್ಟಾಗಿ ಉಪಮುಖ್ಯಮಂತ್ರಿಗಳ ಮೇಲೆ ಗೂಬೆ ಕುಂಡಿಸ್ತಕ್ಕಂಥ ಮಾತುಗಳನ್ನ ಅವಾಗವಾಗ ಆಡ್ತಾ ಇದ್ದಾರೆ. ಉಪಮುಖ್ಯಮಂತ್ರಿಗಳಿಗೂ ನಾವು ತಿಳಿದಂಗೆ ಮುಖ್ಯಮಂತ್ರಿಗಳಿಗೂ ರಾಜಣ್ಣ ಅವರ ಈ ಒಂದು ಕ್ರಮಕ್ಕೂ ಯಾವುದೇ ಸಂಬಂಧ ಇಲ್ಲ. ಆಮೇಲೆ ಹೈಕಮಾಂಡ್ ತೆಗೆದುಕೊಂಡಂಥ ತೀರ್ಮಾನ, ಹೈಕಮಾಂಡ್ ತೀರ್ಮಾನ ತಗೊಂಡ್ಮೇಲೆ ತಪ್ಪೋ ಸರಿನೋ ನಾವು ತಲೆ ಬಾಗಲೇಬೇಕು. ಅದು ಬಿಟ್ಟು ಮಾತು ಮುಂಚೆ ನನಗೆ ಷಡ್ಯಂತ್ರ ನಡೆದಿದೆ, ಷಡ್ಯಂತ್ರ ನಡೆದಿದೆ ಅಂತೇಳಿ ಮೊನ್ನೆ ನಮ್ಮ DK Shivakumar ಅವರು ಅಸೆಂಬ್ಲಿನಲ್ಲಿ ಆ ಒಂದು BJPಯವರ ಆ ಒಂದು ಇದನ್ನು ಹೇಳಿದ್ದಾರೆ ಅಂತೇಳಿ, RSS ಗೀತೆಯನ್ನು ಹೇಳಿದ್ದಾರೆ ಅಂತೇಳಿ, ಅದಕ್ಕೆ ಅವ್ರಿಗೆ ಮಾತ್ರ ಕ್ರಮ ಇಲ್ಲ, ಇವ್ರು ಮಾತ್ರ ಯಾಕೆ ಕ್ರಮ ಅಂತಕ್ಕಂಥದ್ದನ್ನು ಸುಮ್ಮನೆ ಬಿಂಬಿಸ್ಲಿಕ್ಕೆ ಹೊರಟಿದ್ದಾರೆ. RSS ಗೀತೆ ಆಡಿರ್ತಕ್ಕಂಥದ್ದು ನಿಮಗೆ ಗೊತ್ತದೋ ಇಲ್ವೋ ವಿರೋಧಿಗಳಿಗೆ, ನನಗಂತೂ ಗೊತ್ತಿದೆಯಪ್ಪ, ನಿಮ್ಮ ಗೀತೆನೂ ನಾನು ಕಲ್ತಿದ್ದೀನಿ ಅಂತಕ್ಕಂಥ ವಿಚಾರವಾಗಿ ಹೇಳಿದ್ದೀನಿ ಅಂತ ಹೇಳಿ ಅದು ಸ್ಪಷ್ಟೀಕರಣ ಕೊಟ್ಟು ನಮ್ಮ ಕಾರ್ಯಕರ್ತರ ಮನಸ್ಸಿಗೆ ನೋವಾಗಿದ್ರೆ ಕ್ಷಮೆ ಕೂಡ ಯಾಚಿಸಿದ್ರು. ಅಲ್ಲಿಗೆ ಅದನ್ನು ಬಿಡಬೇಕಲ್ವ? ಕ್ಷಮೆ ಒಬ್ಬ ಮನುಷ್ಯ ಕ್ಷಮೆ ಯಾಚಿಸಿದ ಮೇಲೆ ಅದಕ್ಕೆ ಇತಿಶ್ರೀ ಆಡಬೇಕು. ಅದನ್ನು ಬಿಟ್ಟು ಪದೇ ಪದೇ ಅದನ್ನೇ ಇಟ್ಕೊಂಡು ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡಿಕೊಂಡು ಆಮೇಲೆ ನಾವು ಹೈಕಮಾಂಡ್ ತೀರ್ಮಾನಕ್ಕೆ ವಿರುದ್ಧವಾಗಿ ನಾನು ಶೆಡ್ ಹೊಡಿತೀನಿ, ನಾನು ಜನ ಕರ್ಕೊಂಡೋಗಿ ಅಲ್ಲಿ ಜನಜಾತ್ರೆ ಮಾಡ್ತೀನಿ ಡೆಲ್ಲಿನಲ್ಲಿ ಅಂತಕ್ಕಂಥದ್ದು ಎಷ್ಟು ಸೂಕ್ತ ಅಂತಕ್ಕಂಥದ್ದು, ಇದು ನಮಗೆ ಬೇಸರ ತಂದಿರತಕ್ಕಂಥದ್ದು. ಆಮೇಲೆ ರಾಜಣ್ಣವರು ಅವರು ಮಂತ್ರಿ ಆದಾಗಿಂದನೂ ಯಾವ್ಯಾವ ರೀತಿ ಅವರು ನಡವಳಿಕೆ, ಅವ್ರ ಮಾತುಗಳು ಹೈಕಮಾಂಡ್ ವಿರುದ್ಧ ಇರ್ಬೋದು, ಅಥವಾ ನಮ್ಮ ಉಸ್ತುವಾರಿಗಳು ಅದು ಸುರ್ಜೇವಾಲಾ ಇರ್ಬೋದು, ವೇಣುಗೋಪಾಲ್ ಅವರು ಇರ್ಬೋದು, ಅವ್ರನ್ನೂ ಕೂಡ ಕೇರ್ ಮಾಡಿದ ರೀತಿಯಲ್ಲಿ ಅವ್ರಿಗೂ ಅಗೌರವ ಬರ್ತಕ್ಕಂಥ ರೀತಿಯಲ್ಲಿ ಈಗ ಒಬ್ಬ ಹೈಕಮಾಂಡು ಒಬ್ಬರು ಉಸ್ತುವಾರಿನ ಈ ರಾಜ್ಯಕ್ಕೆ ಏನಾದರೂ ಕೂಡ ಬೆಳವಣಿಗೆ ಆದಾಗ ನೋಡಲಿಕ್ಕೆ ಅಥವಾ ತಿಳ್ಕೊಳ್ಳಿಕ್ಕೆ ಕಳಿಸ್ತದಲ್ವ, ಅವಾಗ ನಾವು ಅವ್ರಿಗೆ ಗೌರವ ಕೊಡ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಅಲ್ವ. ಅದು ಬಿಟ್ಬಿಟ್ಟು ಅವಾಗವಾಗ ಅವ್ರನ್ನೂ ಅವಹೇಳನ ಮಾಡ್ತಕ್ಕಂಥದ್ದು, ಯಾರೂ ಲೆಕ್ಕಕ್ಕೆ ಇಲ್ಲ ನನಗೆ, ನಾನೇ ಎಲ್ಲನೂ, ನಾನೇ ಎಲ್ಲ ಬಲ್ಲವನು ಅಂತಕ್ಕಂಥ ಮಾತುಗಳನ್ನ ರಾಜಣ್ಣವ್ರು ಏನು ಆಡ್ತಾವ್ರಲ್ಲ, ಅದು ವಿಚಾರವಾಗಿ ನಾನು ನಿನ್ನೆ ಹೇಳಿರ್ತಕ್ಕಂಥದ್ದು. ಮತ್ತು ನನಗೆ ತಿಳಿದಿರ್ತಕ್ಕಂಥ ರಾಜಣ್ಣವರೇ ಒಂದು ಕಡೆ ಹೇಳವ್ರೆ, ಆಮೇಲೆ BJP ಮುಖಂಡರು ಹೇಳ್ತಾವ್ರೆ ರಾಜಣ್ಣ ಅವ್ರಿಗೆ ಪಕ್ಷ ಅನಿವಾರ್ಯ ಅಲ್ಲ ಅಂತ. BJP ಮುಖಂಡರುಗಳೇ, ತುಮಕೂರಿನ BJPಯ ಶಾಸಕರುಗಳು ಮುಖಂಡರುಗಳೇ ರಾಜಣ್ಣವರು ಪಕ್ಷದ ಮೇಲೆ ಏನು ಗೆದ್ದಿಲ್ಲ, ಅವರು ಅವ್ರ ಸ್ವಂತ ವರ್ಚಸ್ ಮೇಲೆ ಗೆದ್ದಿರ್ತಕ್ಕಂಥದ್ದು. ಅದಕ್ಕೆ ರಾಜಣ್ಣ ಅವ್ರು ಏನು ರಿಯಾಕ್ಟ್ ಮಾಡೋರೆ? ಇಲ್ಲಪ್ಪ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ನಾನು ಪಕ್ಷದ ಇತಿಮಿತಿ ಒಳಗಡೆ ಕೆಲಸ ಮಾಡ್ತಾ ಇದ್ದೀನಿ, ನಾನು ಪಕ್ಷದಿಂದನೇ ಗೆದ್ದಿರೋದು ಅಂತ ಎಲ್ಲೂ ರಿಯಾಕ್ಟ್ ಮಾಡಲಿಲ್ವಲ್ಲ, ಎಲ್ಲರೂ ರಿಯಾಕ್ಟ್ ಮಾಡಿದ್ರೆ ಅಂದರೆ ನಾವೇನು ಅರ್ಥ ಮಾಡ್ಕೋಬೇಕು? BJPಯವ್ರನ್ನ ಹೊಗಳ್ತಾ ಇರೋದು, BJPಯವರು ಅವರನ್ನ ಸಮರ್ಥನೆ ಮಾಡ್ಕೊತಾ ಇರೋದು, ರಾಜಣ್ಣ ಅವರು ಅದಕ್ಕೆ ಪ್ರತಿಕ್ರಿಯೆ ಕೊಡದೇ ಇರೋದ್ರಿಂದ ನಾನು ಹೇಳಿದೆ ಹೌದು BJP ಜೊತೆ ಸಂಪರ್ಕದಲ್ಲಿ ಅವರೇ ಅಂತೇಳಿ. ಅದಕ್ಕೆ ನಾನು ಹೇಳಿದೆ ಹೆಂಗೆ ಗೊತ್ತಾಯ್ತದೆ?
ನಿನ್ನೆ ಒಂದು ವಿಚಾರ ಹೇಳಿದೆ, ಹೆಂಗೆ ಗೊತ್ತಾಯ್ತದೆ ಯಾರು ಒಬ್ಬ ವ್ಯಕ್ತಿದ ಮನಸ್ಸಿನಲ್ಲಿರತಕ್ಕಂಥದ್ದು ಇವತ್ತಿನ ವೈಜ್ಞಾನಿಕ ಇದರಲ್ಲಿ ಟೆಕ್ನಾಲಜಿನಲ್ಲಿ ಯಾವ ರೀತಿ ತೆಗಿಬೇಕು ಅಂತ. ಅವ್ರು ನನ್ನ ಮೇಲೆ ಹೇಳೋರಲ್ವಾ, ನನ್ನ ಮೇಲೆ ಹೇಳೋರಲ್ವಾ, ನಾನು ರೆಡಿ ಇದ್ದೀನಿ ಆ ಟೆಕ್ನಾಲಜಿಗೆ ತಲೆ ಬಾಗಲಿಕ್ಕೆ. ನೋಡಲಿ, ಪರೀಕ್ಷೆ ಮಾಡಲಿ. DK Shivakumar ಅವರು ಯಾವತ್ತೂ ಕೂಡ ಪಕ್ಷದ ವಿರುದ್ಧವಾಗಲಿ ಪಕ್ಷದ ಈ ಇತಿಮಿತಿಯನ್ನು ಬಿಟ್ಟು ಮಾಡಿರ್ತಕ್ಕಂಥದ್ದು ಯಾವುದೇ ಕೆಲಸ ಇಲ್ಲ. ನೋಡಿ, ಅವ್ರ ಹಿಂದೆ ಒಂದು ಸರಿ ಅವ್ರಿಗೆ ಟಿಕೆಟ್ ಕಾಂಗ್ರೆಸ್ ಪಕ್ಷ ನಿರಾಕರಣೆ ಮಾಡ್ತು. ಬಹುಶಃ 94ರಲ್ಲಿ 94 ನಿರಾಕರಣೆ ಮಾಡಿದಾಗ ಅವ್ರು ಇಂಡಿಪೆಂಡೆಂಟಾಗಿ ಗೆದ್ದರು. ಇಂಡಿಪೆಂಡೆಂಟಾಗಿ ಗೆದ್ದು ಯಾವತ್ತು ಜನತಾದಳದ ಸರ್ಕಾರ, ದೇವೇಗೌಡರ ಬೊಮ್ಮಾಯಿಯವರು, ದೇವೇಗೌಡರು, ಈ ಸಿಂಧ್ಯಾ ಅವರವರ ಸರ್ಕಾರ ಇತ್ತವತ್ತು. ಈ ಸರ್ಕಾರದಲ್ಲಿ ಅವ್ರು ಮನ್ಸು ಮಾಡಿದರೆ ಅವತ್ತು ಅವರು ಮಂತ್ರಿ ಆಗ್ಬೋದಾಗಿತ್ತು ಸೇರಿಕೊಂಡು. ಅವ್ರಿಗೆ ಅಧಿಕಾರದ ದಾಹ ಇದ್ದಿದ್ರೆ, ಅಧಿಕಾರದ ಆಸೆ ಇದ್ದಿದ್ರೆ ಅವ್ರು ಹೋಗಲ್ಲಿ ಮಂತ್ರಿ ಆಗ್ಬೋದಾಗಿತ್ತು. ಆದರೆ ಅವ್ರು ಹೇಳಿದ್ರು, ನಾನು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ, ನನಗೆ ಟಿಕೆಟ್ ನಿರಾಕರಣೆ ಮಾಡಿದ್ದಾರೆ, ನಾನು ವೈಯಕ್ತಿಕ ವರ್ಚಸ್ಸಲ್ಲಿ ಗೆದ್ದಿರ್ಬೋದು, ಆದರೂ ನಾನು ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೀನಿ ಅಂತೇಳಿ ಕಾಂಗ್ರೆಸ್ ಪಕ್ಷನೇ ಸೇರಿ ಕಾಂಗ್ರೆಸ್ ಪಕ್ಷದ ಬೆಳವಣಿಗೆಗೆ ನೆಕ್ಸ್ಟ್ 99ರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಮಾಡಬೇಕಾದ್ರೆ ಅವ್ರದ್ದು ಪಾತ್ರ ದೊಡ್ಡದಿತ್ತು ಅಲ್ವಾ? ಈ ಥರ ಇದ್ದಂಥ ವಿಚಾರವನ್ನು ಸುಮ್ಮನೆ ಹೊಂಟೋಯ್ತಾರೆ ಹೊರಟೋಯ್ತಾರೆ. ನಾವು ಆಮೇಲೆ ಸಿದ್ದರಾಮಯ್ಯನವ್ರನ್ನ ಹೋಲಿಕೆ ಮಾಡ್ಕೊಳ್ಳೋಕೊಂದು, ನಾವು ಎಲ್ಲ ಸಿದ್ದರಾಮಯ್ಯನವ್ರ ಶಿಷ್ಯರೇ, ನಾವು ಸಿದ್ದರಾಮಯ್ಯನವ್ರ ಹಿಂದೆ ಇರ್ತಕ್ಕಂಥವ್ರೆ. ಆದರೆ ಅಂತಿಮವಾದ ತೀರ್ಮಾನ ಯಾರ್ದು? ಹೈಕಮಾಂಡು. ಅದಕ್ಕೆ ಎಲ್ಲರೂ ತಲೆ ಬಾಗಬೇಕು. ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತನಿಂದ ಹಿಡಿದು ದೊಡ್ಡದ ಮುಖಂಡರವರೆಗೂ ಕೂಡ ನಾವು ತಲೆ ಬಾಗಲೇಬೇಕು. ಸುಮ್ಮನೆ ಸಿದ್ದರಾಮಯ್ಯನವ್ರನ್ನ ಹೆಸರು ಹೇಳ್ಕೊಂಡು ಸಿದ್ದರಾಮಯ್ಯನವ್ರನ್ನ ಓಲೈಕೆ ಮಾಡ್ಕೊಳ್ಳಿಕ್ಕೆ ಈ ರೀತಿ ಬೆಳವಣಿಗೆ ರಾಜಣ್ಣ ಅವರು ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ನೆನ್ನೆ ಪಾಪ ಅವರು ರಾಜೇಂದ್ರ ಅವರು ಹೇಳಿದ್ದಾರೆ, ನಾವು ಸಿದ್ದರಾಮಯ್ಯನವ್ರು 7 ಗಂಟೆ ಇರ್ತೀವಿ ಅಂತ. ಅದು ಇದ್ದಿದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಮುಜುಗರ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಅವ್ರು ನಡ್ಕೋಬೇಕಾಗಿತ್ತು. ಈಗ ಮುಜುಗರ ಯಾರಿಗಾಯ್ತು? ಮುಖ್ಯಮಂತ್ರಿಗಳಿಗೆ ತಾನೇ. ಇವ್ರನ್ನ ಕ್ಯಾಬಿನೆಟ್ ಇಂದ ಡ್ರಾಪ್ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡಿದಾಗ ಮುಜುಗರ ಯಾರಿಗಾಯ್ತು? ಹೈಕಮಾಂಡ್ಗಾಯ್ತು, ಅಲ್ಲ ಸಿದ್ದರಾಮಯ್ಯನವ್ರಿಗಾಯ್ತು. ಅದನ್ನು ಬರದೇ ಇರ್ತಕ್ಕಂಥ ರೀತಿ ನೋಡ್ಕೊ, ಅವರ ನಿಜವಾದ ಅವರ ಅಭಿಮಾನಿ ಆಗಿದ್ರೆ, ನಿಜವಾದ ಪಕ್ಷದ ಅವನು ನಿಜವಾದಂಥ ಕಾರ್ಯಕರ್ತ ಆಗಿದೆ, ಅವನು ಪಕ್ಷಕ್ಕೆ ಮುಜುಗರ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನಡ್ಕೋಬೇಕಾಯ್ತಲ್ವಾ? ಈಗ ಸೆಕ್ಯೂರಿಟಿಗೋಸ್ಕರ ಸಿದ್ದರಾಮಯ್ಯನವ್ರನ್ನ ಹೆಸರನ್ನ ಉಪಯೋಗಿಸ್ಕೊಳ್ತಕ್ಕಂಥದ್ದು ಎಷ್ಟು ಸೂಕ್ತ ಅಂತೇಳಿ ಪಾಪ ಅವರು ರಾಜೇಂದ್ರ ಅವ್ರು ನಿನ್ನೆ ಪ್ರಶ್ನೆ ಮಾಡೋರಲ್ಲ, ಅವರೇ ಅದನ್ನು ಮಾಡಬೇಕು. ಯಾವ ಕ್ರಾಂತಿನೂ ಇಲ್ಲ. ಯಾರನ್ನು ನಾವು ಹೇಳಿದ್ದೀವೋ ಕ್ರಾಂತಿ ಆಯ್ತದೆ ಅಂತ? ನಾವೆಲ್ಲಾದರೂ ನಾವು ನಮ್ಮ DK Shivakumar ಅವರಾಗಲಿ, ನಾನಾಗಲಿ, ಯಾರು ಆಗಲಿ, ಕಾಂಗ್ರೆಸ್ ಪಕ್ಷದವ್ರು ರಾಜಣ್ಣ ಬಿಟ್ಟರೆ ಇನ್ಯಾರು ಹೇಳೋರ ಕ್ರಾಂತಿ ಆಗ್ಬಿಡ್ತದೆ ಅಂತ? ಅನೇಕ ಬೆಳವಣಿಗೆಗಳಿದ್ದಾವೆ ಕಾಂಗ್ರೆಸ್ನಲ್ಲೂ ಕೂಡ, ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದಾವೆ. ಅನೇಕ ಜನ ಹಿರಿಯ ಶಾಸಕರು ಕೂಡ ವ್ಯತ್ಯಾಸವನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲರೂ ಹೈಕಮಾಂಡ್ ಕರೆದು ಸಮಾಧಾನ ಮಾಡಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಎಲ್ಲ ಪಕ್ಷದಲ್ಲಿ ಇದ್ದಿದ್ದು ಅದನ್ನು ಸರಿ ಮಾಡಿದ್ದಾರೆ. ಯಾರಾದರೂ ಬಹಿರಂಗವಾಗಿ ನಮ್ಮ ನಾಯಕರನ್ನ ಹೈಕಮಾಂಡ್ನ ಟೀಕೆ ಮಾಡ್ತಕ್ಕಂಥದ್ದಕ್ಕೆ ಹೋಗಿದ್ದಾರಾ? ಈಗ ನನಗೆ ಸಿದ್ದರಾಮಯ್ಯನವ್ರ ಆಶೀರ್ವಾದ ಇದೆ ಅಂತೇಳಿ ನಾನು ರಾಹುಲ್ ಗಾಂಧಿ ಅವ್ರನ್ನ ಬೈಬೋದಾ? ಇಲ್ಲ ಅವರ ನಡವಳಿಕೆನ ನಾನು ಟೀಕೆ ಮಾಡ್ಬೋದಾ?
ರಾಜಣ್ಣ ಅವ್ರು
ಇನ್ನೇನು ಅಂತ ಅವ್ರನ್ನ ಯಾಕೆ ತೆಗೆದ್ರು ಮತ್ತೆ? ಈಗ ನಮ್ಮ ಹೈಕಮಾಂಡು ರಾಹುಲ್ ಗಾಂಧಿ ಅವರು ಯಾವುದೋ ಒಂದು ವಿಚಾರ ತೆಗೆದುಕೊಂಡು ಈ ದೇಶದಲ್ಲಿ ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಉಡಾಫೆಯಾಗಿ ಮಾತಾಡ್ತಕ್ಕಂಥದ್ದು ಎಷ್ಟು ಸೂಕ್ತ? ರಾಹುಲ್ ಗಾಂಧಿ ಅವ್ರ ಬಗ್ಗೆ, ಹೈಕಮಾಂಡ್ ಬಗ್ಗೆ, ಅವರ ಅಥವಾ ಅವ್ರ ನಿಲುವಿನ ಬಗ್ಗೆ ಉಡಾಫೆಯಾಗಿ ಮಾತಾಡ್ತಕ್ಕಂಥದ್ದು ಸೂಕ್ತನಾ? ನನಗೆ DK Shivakumar ಅವರೇ, ನನಗೆ ಸಿದ್ದರಾಮಯ್ಯನವ್ರು ಅವರೇ ಅಂತ ಹೇಳ್ಬಿಟ್ಟು ನಾನು ಏನು ಬೇಕಾದ್ರೂ ಮಾತಾಡ್ಬೋದು. ಹಂಗಾದ್ರೆ ನಾನೊಂದು ಪಕ್ಷದ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವನು, ನಾನು ನನ್ನ ಇತಿಮಿತಿನಲ್ಲೇ ಮಾತಾಡಬೇಕು. ಯಾಕೆ ಬೇಕಾಗಿತ್ತು ಅದ್ರ ವಿಚಾರ? ಪಾದಯಾತ್ರೆ ವಿಚಾರ, ಇನ್ನೊಂದು ವಿಚಾರ ರಾಜಣ್ಣ ಅವ್ರಿಗೆ ಯಾಕೆ ಬೇಕಾಗಿತ್ತು ಅಂತ ನಾನು ಕೇಳೋದು. ಅವ್ರಿಗೆ ಜವಾಬ್ದಾರಿ ಕೊಟ್ಟಿದೆ ಪಕ್ಷ ಮತ್ತು ಸರ್ಕಾರದ ಜವಾಬ್ದಾರಿ, ಹೈಕಮಾಂಡ್ ಕೂಡ ಜವಾಬ್ದಾರಿ ಕೊಟ್ಮೇಲೆ ಆ ಇಲಾಖೆನ ನಿಭಾಯಿಸಬೇಕೇ ವಿನಃ ಅದು ಬಿಟ್ಟು ಅನವಶ್ಯಕವಾದಂಥ ವಿಚಾರಗಳನ್ನ ಮಾತಾಡೋಕ್ಕೆ ದೊಡ್ಡ ದೊಡ್ಡ ಮುಖಂಡರುಗಳವ್ರೆ. ಅದನ್ನು ಮಾತಾಡ್ಕೊಡ್ಲಿಕ್ಕೆ, ಅರಗಿಸ್ಲಿಕ್ಕೆ, ಅದನ್ನು ಜನಗಳಿಗೆ ವಿಷಯವನ್ನು ತಲುಪಿಸ್ಲಿಕ್ಕೆ ದೊಡ್ಡ ದೊಡ್ಡ ಮುಖಂಡರು ಅವ್ರು ಮಾತಾಡ್ಕೋತಾರೆ. ಮುಖ್ಯಮಂತ್ರಿ ಅವರೇ, ಉಪಮುಖ್ಯಮಂತ್ರಿ ಅವರೆಲ್ಲ ಮಾತಾಡ್ಕೋತಾರೆ. ನಮ್ಗೆ ಕೆಲಸ ಏನು? ನಮ್ಗೆ ಈಗ ಈ ಇಲಾಖೆ ನೀನು ನೋಡ್ಕೊಳಪ್ಪ ಅಂತ ಕೊಟ್ಟವ್ರೆ, ನಾವು ಇಲಾಖೆ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಅಲ್ವಾ? ಅದು ಬಿಟ್ಟು ಅನವಶ್ಯಕವಾಗಿ ಟೀಕೆ ಮಾಡ್ತಕ್ಕಂಥದ್ದು, ನಾನು ಮುಖ್ಯಮಂತ್ರಿಗಳನ್ನ ಮನವೊಲಿಸ್ಬೇಕು ಅಂತೇಳಿ ಏನೇನೋ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು, ಸುರ್ಜೇವಾಲ ಅವ್ರು ಬಂದರೆ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದು, ವೇಣುಗೋಪಾಲ್ ಅವ್ರು ಬಂದರೆ ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದು, ಯಾರೋ BJP ಅವ್ರು ಮಾತಾಡ್ದಂಗೆ ನೀವು ಮಾತಾಡಿದ್ರೆ ನಮ್ಮ ಪಕ್ಷದ ಶಿಸ್ತು ಏನಾಗ್ತದೆ? ಈ ವಿಚಾರವಾಗಿ ನಾನು ಹೇಳಿರ್ತಕ್ಕಂಥದ್ದು.
ರಾಜೇಂದ್ರ ಇನ್ನೊಂದು ಮಾತು ಹೇಳಿದ್ರು ಸರ್, ನಮ್ಮ ತಂದೆಯವ್ರೇನು ಭ್ರಷ್ಟಾಚಾರ ಮಾಡಿ ಏನೋ ಅವ್ರೇನು ವಜಾ ಆಗಲಿಲ್ಲ, ಸಾಕಷ್ಟು ಷಡ್ಯಂತ್ರ ಆಗಿದೆ. ಆ ಷಡ್ಯಂತ್ರದ ಬಗ್ಗೆ ನಾವು ಹೈಕಮಾಂಡ್ಗೆ ದೂರು ಕೊಡ್ತೇವೆ, ಹೈಕಮಾಂಡ್ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಕಾಯ್ತಾ ಇದ್ದೇವೆ ಅಂತ.
ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ನಾನು ಮಾಡ್ತೀನಿ. ನೋಡ್ರಿ, ರಾಜಣ್ಣ ಅವ್ರದ್ದು ಸಹಕಾರ ಇಲಾಖೆ, ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷ ಯಾರ್ರೀ? ಯಾವ ಪಾರ್ಟಿಯವರು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರು? BJPಯವರು. ರಾಜಣ್ಣವರು ಯಾವ ಹಿತಾಸಕ್ತಿಯೊಂದಿಗೆ ಅವ್ರನ್ನ ಉಳಿಸ್ಕೊಂಡವ್ರೆ ಅಂತ ದಯಮಾಡಿ ಹೇಳ್ಬೇಕು, ಬಹಿರಂಗಪಡಿಸ್ಬೇಕು. ಯಾತಕ್ಕೋಸ್ಕರ ಮುಖ್ಯಮಂತ್ರಿಗಳು ಅನೇಕ ಬಾರಿ ಹೇಳಿದ್ರು ಬದಲಾವಣೆ ಮಾಡಪ್ಪ, ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತನಿಗೆ ಅಥವಾ ನಮ್ಮ ಪಕ್ಷದ ಮುಖಂಡನಿಗೆ ಯಾರಿಗಾರ ಮಾಡೋಣ ಅಂದರೆ ಯಾತಕ್ಕೋಸ್ಕರ ಉಳಿಸ್ಕೊಂಡ್ರೆ? ಭ್ರಷ್ಟಾಚಾರದ ಬಗ್ಗೆ ಮಾತಾಡೋ ವಿಚಾರಕ್ಕೆ ಈಗ ಈ ವಿಚಾರ ಎತ್ತಿದೆ ನಾನು. ಯಾಕೆ ಉಳಿಸ್ಕೊಂಡ್ರು ಅವ್ರನ್ನ? ಯಾರೋ ನಮ್ಮ ಪಕ್ಷದಲ್ಲಿ ಒಬ್ಬ ಇರ್ತಕ್ಕಂಥ ಒಬ್ಬ MLAನೋ MLCನೋ ಅಥವಾ ಒಬ್ಬ ಕಾರ್ಯಕರ್ತನೋ ನೀನು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರು ಮಾಡ್ಬೋದಾಗಿತ್ತಲ್ಲ. ನಮಗೆ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರು ಮಾಡ್ತಕ್ಕಂಥ ಶಕ್ತಿ ಇದ್ದರೂ ಕೂಡ ರಾಜಣ್ಣವರು ಯಾತಕ್ಕೋಸ್ಕರ ಉಳಿಸ್ಕೊಂಡ್ರು ಅನ್ನೋದ್ರ ಬಗ್ಗೆ ದಯಮಾಡಿ ಅವರೇ ಹೇಳ್ಬೇಕು. ಅವರು ಅವ್ರ ಪುತ್ರ, ಸುಪುತ್ರರು, ಪುತ್ರರತ್ನ ದಯಮಾಡಿ ಅದನ್ನು ಹೇಳ್ಬೇಕು, ಅವರು ಯಾಕೆ ಉಳಿಸ್ಕೊಂಡ್ರು ಅಂತೇಳಿ. ಈಗ ಪ್ರತಿಯೊಬ್ಬನೂ ಕೂಡ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತ ಪ್ರತಿಯೊಬ್ಬ ಕಾರ್ಯಕರ್ತನು ಯಾಕೆ ಕಷ್ಟಪಡ್ತಾನೆ ಅಂತಂದರೆ, ಅವಕಾಶ ಸಿಕ್ತಂಥ ಸಂದರ್ಭದಲ್ಲಿ ನಮಗೂ ಯಾವ್ದಾರ ಒಂದು ಅಧಿಕಾರ ಸಿಗಲಿ ಅಂತಕ್ಕಂಥ, ಯಾರೂ ಏನು ಸನ್ಯಾಸಿಗಳಲ್ಲ ಅಲ್ವಾ? ಅಂಥ ಸಂದರ್ಭದಲ್ಲಿ ನೀವು ಯಾತಕ್ಕೋಸ್ಕರ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷನ ನೀವು ಉಳಿಸ್ಕೊಂಡ್ರಿ ಅಂತ ದಯಮಾಡಿ ಹೇಳ್ಬೇಕು ಅವರೇನೆ. ಮುಖ್ಯಮಂತ್ರಿಗಳು ಕರೆದಿ ಬೇಡ ಇದನ್ನು ತೀರ್ಮಾನ ತಗೋ ಅಂತ ಹೇಳಿದ್ರು ಕೂಡ ಮುಖ್ಯಮಂತ್ರಿಗಳ ಮಾತನ್ನು ಧಿಕ್ಕರಿಸಿ ಇದರ ಸ್ಪಷ್ಟೀಕರಣ ಕೊಡಲಿ. ಇಲ್ಲ ನನಗೆ ಮುಖ್ಯಮಂತ್ರಿಗಳು ನನಗೆ ಅವರೇ ಆದೇಶ ಕೊಟ್ಟಾರೆ ಇವ್ರನ್ನೇ ಮುಂದುವರಿಸು ಅಂತ ಅದನ್ನ ಸ್ಪಷ್ಟೀಕರಣ ಕೊಡಲಿ ಅವರು.
KMF ವಿಚಾರದಲ್ಲೂ ಹೀಗೆ ಆಯಿತು ಅನ್ನೋ ಮಾಹಿತಿ ಇದೆ ಸರ್.
KMF ವಿಚಾರದಲ್ಲಿ ಏನಾಗೈತೆ ಅಂತ ನನಗೆ ಗೊತ್ತಿಲ್ಲ. ಈಗ KMF ಇತ್ತೀಚೆಗೆ ಬಂದಿರತಕ್ಕಂಥ ಬೆಳವಣಿಗೆ ಅದು. ಈಗ ಯಾರು ಅನುಭವಿಸ್ಲಿ, ನಮ್ಮ ಪಕ್ಷದ ಶಾಸಕ ಆಗಲಿ, ನಮ್ಮ ಪಕ್ಷದ MLC ಆಗಲಿ, ಇಲ್ಲ ನಮ್ಮ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅಧಿಕಾರ ಅನುಭವಿಸ್ಲಿ, ಅವಕಾಶ ಸಿಕ್ತಾಗ. ಈಗ ನಮ್ಮ ಸರ್ಕಾರ ಇದೆ, ನಮಗೆ ಮೆಜಾರಿಟಿ ಇದೆ, ಇಷ್ಟಿದ್ರೂ ಕೂಡ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷನ ಯಾಕೆ ಇದುವರೆಗೂ ಚೇಂಜ್ ಮಾಡಿಲ್ಲ ಅಂತಕ್ಕಂಥದ್ದಕ್ಕೆ ನಮ್ಮ ರಾಜಣ್ಣ ಅವರೇ ಪ್ರತಿಕ್ರಿಯೆ ಕೊಡಬೇಕಪ್ಪ.
ಸರ್, ಇನ್ನೊಂದು ಯತ್ನಾಳ್ ಅವರು ಹೇಳಿದ್ರು DK Shivakumar ಅವರಿಗೆ ಬಿಜೆಪಿಯಿಂದ ಆಫರ್ ಇತ್ತು, ಒಂದಷ್ಟು ಜನ MLAಗಳನ್ನ ಕರ್ಕೊಂಡ್ ಬಂದಿದ್ರೆ.
ಯತ್ನಾಳ್ ಅವ್ರನ್ನ ನೀವು ಸೀರಿಯಸ್ ಆಗಿ ಯಾಕೆ ಕನ್ಸಿಡರ್ ಮಾಡ್ತೀರಾ? ಅವ್ರೊಂಥರ ಜೋಕರ್ ಟೈಪ್ ಆಗ್ಬಿಟ್ಟವ್ರೆ ಅವ್ರು ಯತ್ನಾಳ್ ಅವರು. ಹಾಂ, ಅವರು ಅಲ್ಲೋಯ್ತಾರೆ BJPನಲ್ಲಿ, BJP ಅವ್ರನ್ನ ಬೈತಾರೆ, ಇಲ್ಲಿ ಬರ್ತಾರೆ, ಇಲ್ಲಿ ನಮ್ಮನ್ನು ಬೈತಾರೆ. ಅವ್ರನ್ನ ಯಾಕೆ ಸೀರಿಯಸ್ ಆಗಿ ತಗೊಂಡಿದ್ದೀರಾ ಅಂತ ನಮಗಂತೂ ಗೊತ್ತಿಲ್ಲ.
ಅಲ್ಲ, ಆ ಥರ ಎಲ್ಲ
ಈಗ ಅನೇಕ ಜನನ ಕಟ್ಕೊಂಡು ಅವರು ಸ್ವಲ್ಪ ಈ ಯಡಿಯೂರಪ್ಪನವ್ರ ವಿರುದ್ಧ ಮತ್ತು ಅವ್ರ ಮಗ ವಿಜೇಂದ್ರ ಅವ್ರ ವಿರುದ್ಧ ಹೊರಟರು. ಯಾರು ಉಳ್ಕೊಂಡ್ರು ಕಡೆಗೆ ಅವ್ರ ಜೊತೆಯಲ್ಲಿ? ಅವ್ರನ್ನ ಉಚ್ಚಾಟನೆ ಮಾಡಿದಾಗ ಇಲ್ಲ ನಾವು ರಾಜೀನಾಮೆ ಕೊಡ್ತೀವಿ ಅಂತ ಯಾರನ್ನ ಕೊಟ್ರಾ? ಯತ್ನಾಳ್ ಅವ್ರು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಪಾಪ ಅವ್ರು ಏನೋ ಮುಂದೆ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಹೊಂಟವ್ರೆ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಅದ್ರ ಬಗ್ಗೆ ನಮ್ಮ ವಿರೋಧ ಇಲ್ಲ. ಆದರೆ ಮಾತಾಡ್ಬೇಕಾದ್ರೆ ವಿರೋಧ ಪಕ್ಷದವ್ರ ಬಗ್ಗೆ ಏನಾರ ಮಾಹಿತಿ ಇದ್ದರೆ, ನಿಮ್ಮ ಹತ್ರ ಆಧಾರ ಇದ್ದರೆ ಇಂಥವ್ರ ಹತ್ರ ಹೋಗಿ ಮಾತಾಡೋರೆ ಅಂತ ಹೇಳಿ ಯತ್ನಾಳ್ ಅವರು. ಅವರೊಬ್ಬರು ಸೀನಿಯರ್ ಲೀಡರ್ ರೀ, ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಂಥವ್ರು. ಅವ್ರು ಗೌರವವಾಗಿ, ಅವ್ರ ನಡೆ ಗೌರವವಾಗಿರ್ಬೇಕು. ಮೊನ್ನೆ ಅವ್ರು ಯಾವ ರೀತಿ ಅವ್ರ ಮಾತುಗಳಾಡಿ ಕಡೆಗೆ ಯಾವ ರೀತಿ ಅವ್ರ ಸ್ವಪಕ್ಷೀಯರೇ ಯಾವ ರೀತಿ ಪ್ರತಿಭಟನೆ ಮಾಡಿದ್ರು ಅಂತಕ್ಕಂಥದ್ದು ಗೊತ್ತು. ಸುಮ್ಮನೆ ಬಾಯದೆ ಯಾರೋ ಮೀಡಿಯಾದವ್ರು ಬರ್ತಾರೆ ಅಂತೇಳಿ ಬಾಯಿ ಬಂದಂಗೆ ಮಾತಾಡ್ತಕ್ಕಂಥದ್ದಲ್ಲ. ಒಬ್ಬ ಮಾಜಿ ಕೇಂದ್ರ ಸಚಿವ, ಒಬ್ಬ BJP ಮುಖಂಡ ಗೌರವಯುತವಾಗಿ ಮಾತಾಡ್ತಕ್ಕಂಥದ್ದನ್ನಾರು ಕಲ್ತ್ಕೊಳ್ಳಿ ಇನ್ನು ಮುಂದೆ ನಾನು ಅಂತ ಮನವಿ ಮಾಡ್ತೀನಿ.
DK Shivakumar ಅವರು ಆ ಎಕ್ಸ್ಟ್ರೀಮ್ ಸ್ಟೆಪ್ ತಗೊಳ್ಳಲ್ಲ ಅನ್ನೋ ವಿಶ್ವಾಸ ಇದೆಯಾ ಸರ್? ಅಂದ್ರೆ ಇನ್ನೊಂದು ಪಕ್ಷದಿಂದ CM ಸ್ಥಾನದ ಆಫರ್ ಬಂತು
ಸರ್, ಅದ್ರ ಅವಶ್ಯಕತೆ ಏನಿದೆ ಸರ್? ಈಗಲೂ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರು ಅತ್ಯುತ್ತಮವಾಗಿ ಈ ರಾಜ್ಯವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸರ್ಕಾರ ಯಶಸ್ವಿಯಾಗಿ ಕಾರ್ಯ ಮಾಡ್ತಾ ಇದೆ. ಮುಂದೆನೂ ಕೂಡ ನಮ್ಮ ಸರ್ಕಾರ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇಬ್ಬರು ಕೂಡ ಸತತವಾಗಿ ಅವರ ಪರಿಶ್ರಮವನ್ನು ಹಾಕ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಇದು ಅನವಶ್ಯಕ ಅಲ್ವಾ? ಇದೇನು ಈಗ ಯಾರ ಹತ್ರನಾರ ಮಾತಾಡಿದ್ದಾರೆ DK Shivakumar ಅವರು ಅಂತಕ್ಕಂಥದ್ದು ಏನಾರ ನಿಮ್ಮ ಹತ್ರ ಆಧಾರ ಇದೆ ಹೇಳಿ, ಹೋಗಿ ಮಾತಾಡವ್ರೆ ಅಂತೇಳಿ ಒಪ್ಕೋತೀವಿ ನಾವು ಅವಾಗ. ಸುಮ್ಮನೆ ತಮ್ಮ ಫೇಸ್ ಸೇವಿಂಗೋಸ್ಕರ ಇನ್ನೊಬ್ಬರ ಮುಖಕ್ಕೆ ಮಸಿ ಬಳಿಯೋದು ಒಳ್ಳೇದಲ್ಲ ಇದು. ಈಗ ಯತ್ನಾಳ್ಗೆ ಏನೋ ಗೊತ್ತಾ? ಯತ್ನಾಳ್ ಏನು ಆಧಾರ ಆಯ್ತಾ? ಇಲ್ಲ ಹೋಗಿ ಅಮಿತ್ ಶಾನ ನರೇಂದ್ರ ಮೋದಿನ ಭೇಟಿ ಮಾಡೋರೆ ಅಂತ ಯತ್ನಾಳ್ಗೆ ಏನಾರ ಮಾಹಿತಿ ಇದ್ರೆ ಹೇಳಿ, ಇಂಥ ಟೈಮಲ್ಲಿ ಇಷ್ಟು ಗಂಟೆನಲ್ಲಿ ಇಂಥ ದಿವಸ ಹೋಗಿ ಭೇಟಿ ಮಾಡಿದ್ರು, ಇದೇ ವಿಚಾರಕ್ಕೆ ಮಾತಾಡಿದ್ರು ಅಂತ. ಒಬ್ಬ ಉಪಮುಖ್ಯಮಂತ್ರಿಯಾಗಿ, ಬೆಂಗಳೂರಿನ ಜವಾಬ್ದಾರಿ ಸಚಿವರಾಗಿ, ಉಸ್ತುವಾರಿ ಸಚಿವರಾಗಿ, ನಗರದ ಉಸ್ತುವಾರಿ ಸಚಿವರಾಗಿ ಕೆಲವು ವಿಚಾರಗಳನ್ನ ಬೆಂಗಳೂರು ಅಭಿವೃದ್ಧಿ ಬಗ್ಗೆ ನರೇಂದ್ರ ಮೋದಿ ಅವರ ಹತ್ರ ಪ್ರಸ್ತಾಪ ಮಾಡಿರೋದು ಅದು ಸತ್ಯ. ಮತ್ತು ನಿಮ್ಮ ಎಲ್ಲರ ಮುಂದೆ ಮಾಡಿರ್ತಕ್ಕಂಥದ್ದು, ಅದು ಮೀಡಿಯಾ ಮುಂದೆ ಮಾಡಿರ್ತಕ್ಕಂಥದ್ದು, ಕದ್ದು ಮುಚ್ಚಿ ಅಲ್ಲ, ಸ್ಟೇಜ್ ಮೇಲೆ ಮಾಡಿರ್ತಕ್ಕಂಥದ್ದು.
ಸ್ಟೇಜ್ ಮೇಲೆ.
ಅವ್ರ ಮನವಿಯನ್ನು ಬೆಂಗಳೂರಿಗೆ ಏನೇನು ಆಗಬೇಕು ಅಂತಕ್ಕಂಥ ಮನವಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಅಷ್ಟಕ್ಕೇ ನರೇಂದ್ರ ಮೋದಿ ಅವ್ರ ಜೊತೆ ಅವ್ರು ಅಡ್ಜಸ್ಟ್ ಆಗ್ಬಿಟ್ಟವ್ರೆ, ಅಮಿತ್ ಶಾ ಜೊತೆ ಅಡ್ಜಸ್ಟ್ ಆಗ್ಬಿಟ್ಟವ್ರೆ ಅಂದರೆ ನಾವು ಏನು ಮಾಡುವ? ಇವರು ಅಮಿತ್ ಶಾ ಜೊತೆ ನರೇಂದ್ರ ಮೋದಿ ಅಡ್ಜಸ್ಟ್ ಆಗಿದ್ದಿದ್ರೆ ಬಹುಶಃ TR ಜೈಲ್ಗೆ ಹೋಯ್ತಾನೆ ಇರಲಿಲ್ಲ ಅವರು.
ಇವನು ಕಾಂಗ್ರೆಸ್ಸಿನ ಶಿಸ್ತಿನ ಸಿಪಾಯಿ, ಇವನ್ನ ಬಗ್ಬಡಿಬೇಕು ಅಂತಾನೆ BJPಯವರು ಇವತ್ತು ಸುಪ್ರೀಂ ಕೋರ್ಟಲ್ಲಿ ಏನಾಯ್ತು ಕೇಸ್ ಅದು ಆಯ್ತಲ್ವಾ, ವಜಾ ಆಯ್ತಲ್ವಾ?
ಸರ್ ರಾಜ
ಇಂಥ ಕೇಸ್ ಇಟ್ಕೊಂಡು BJPಯವರು ಇವ್ರನ್ನ ಒಳಗೆ ಹಾಕ್ಬೇಕು ಅಂತಂದರೆ ಇವರು ಕಾಂಗ್ರೆಸ್ನ ಬಗ್ಬಡಿಬೇಕು ಅಂತ ತಾನೇ ಮಾಡಿರೋದು. DK Shivakumar ಅವ್ರನ್ನಲ್ಲ, ಕಾಂಗ್ರೆಸ್ಸನ್ನು ಕುಗ್ಗಿಸ್ಬೇಕು ಈ ರಾಜ್ಯದಲ್ಲಿ ಅಂತ ಮಾಡಿರ್ತಕ್ಕಂಥ ವಿಚಾರ ನಿಮಗೂ ಕೂಡ ಗೊತ್ತಿದೆ. ಅಂಥದ್ರಲ್ಲಿ ಸುಮ್ಮನೆ ಅನಾವಶ್ಯಕವಾಗಿ ಹೋಯ್ತಾರೆ, ಸೆಪ್ಟೆಂಬರಲ್ಲಿ ಕ್ರಾಂತಿ ಆಯ್ತದೆ, ಈ ಆಗಸ್ಟಲ್ಲಿ ಕ್ರಾಂತಿ ಆಯ್ತದೆ ಅಂದ್ಕೊಂಡು ಸುಮ್ಮನೆ ನೀವು ನಿಮಗೆ ಮಂತ್ರಿ ಮಾಡಿದ್ದೀವಿ. ಏನು ಮಂತ್ರಿ ಆಗದೆ ಸರ್ಕಾರ ಏನು ಮಂತ್ರಿ ಮಾಡೋದೆ? ಸಹಕಾರ ಸಚಿವರು ನಿಮ್ಮ ಇದರಲ್ಲಿ ಬೆಳವಣಿಗೆ ತೋರಿಸಿ ಅಂತ ನೀವು ಬಿಟ್ಟರೆ ನಾನು ಡಮ್ ಅನ್ಸ್ತೀನಿ, ನಾನು ಇನ್ನೇನು ಕ್ರಾಂತಿ ಆಯ್ತು, ಇವೆಲ್ಲ ಯಾಕೆ ಬೇಕಾಗಿತ್ತು? ಯಾರು ಕೇಳಿದವ್ರು ಇವ್ರನ್ನ ನೀವು ಕ್ರಾಂತಿ ಇಲ್ಲದೆ ಆಗದೆ ಅಂತ?
ಯಾರ್ದಾದ್ರೂ ಮೌತ್ ಪೀಸ್ ಆಗೋದಕ್ಕೆ ಹೋಗ್ಬೋದು.
ಅದನ್ನು ನೀವು ಅವ್ರನ್ನೇ ಕೇಳಬೇಕು. ಅವ್ರು ಮಾತಾಡೋದು ನೋಡಿದ್ರೆ ಹಂಗೆ ಅನ್ನಿಸ್ತದೆ.
ಸರ್, ಆಮೇಲೆ ಇವರೆಲ್ಲ DK Shivakumar ಅವರು CM ಆಗೋದನ್ನ ತಪ್ಪಿಸೋದಕ್ಕೆ ಬಹಳಷ್ಟು ಒಂದು ರಣತಂತ್ರಗಳು ಮಾಡ್ತಾ ಇದ್ರು.
ನೀವು ರಾಜಣ್ಣ ಅಲ್ಲ ಸರ್,
ಈಗ ಅವ್ರು ತೋಡದಂತ ಕೆಡ್ಡಕ್ಕೆ ಅವರೇ ಬಿದ್ದಿದ್ದಾರೆ ಅಂತ ಅನ್ಸಿದೆ ಸರ್.
ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದು ಸೂಕ್ತ ಅಲ್ಲ. ನೋಡ್ರಿ, ನಮ್ಮ ಪಕ್ಷದಲ್ಲಿ ಯಾರು ಯಾರನ್ನು ಕೇಳಿ ಹೈಕಮಾಂಡೇ ಅಂತಿಮವಾದಂಥ ಡಿಸಿಷನ್ನು ಆಯ್ತಲ್ವ? ಆಮೇಲೆ ಈ ಶಾಸಕರದ್ದು ಕೂಡ ಅಂತಿಮವಾದಂಥ ಡಿಸಿಷನ್ನು. ಬಟ್ ಹೈಕಮಾಂಡನ್ನು ಓವರ್ಲುಕ್ ಮಾಡಿ ಹೋಗತಕ್ಕಂಥ ವಿಚಾರಗಳಲ್ಲಿ ಶಾಸಕರು ಕೂಡ ಆ ಒಂದು ಹೆಜ್ಜೆಯನ್ನು ಇಕ್ಕಲ್ಲ ಅಂತಕ್ಕಂಥದ್ದು ನಮ್ಮ ಭಾವನೆ. ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಸಿದ್ದರಾಮಯ್ಯನವರು ಇದ್ದಾರೆ, ಹಿರಿಯ ಸಚಿವರು ಖರ್ಗೆ ಸಾಹೇಬರು ಇದ್ದಾರೆ, ಹಿರಿಯ ಮುಖಂಡರುಗಳೆಲ್ಲ ನಮ್ಮ ಪಕ್ಷದಲ್ಲಿದ್ದಾರೆ, ಅವರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಅದು ಯಾಕೆ ನಮ್ಗೆ ಉಸ್ತುವಾರಿ? ಅದು ನಮ್ಮ ಕೆಲಸ ಏನು? MLA ಮಾಡಿದ್ದೀರಾ, ಚೇರ್ಮನ್ ಮಾಡಿದ್ದೀರಾ, ಮಂತ್ರಿ ಮಾಡಿದ್ದೀರಾ, ನಿಮ್ಮ ರಾಜ್ಯದ ಕೆಲಸ ಮಾಡ್ರಿ, ನಿಮ್ಗೆ ಯಾಕೆ ಬೇಕು ಅವೆಲ್ಲ? ಮುಖ್ಯಮಂತ್ರಿ ಮಾಡೋದು, ಬದಲಾವಣೆ ಮಾಡೋದು ಅದೆಲ್ಲ ಹೈಕಮಾಂಡ್ ಕೆಲಸ. ಅದು ನಿಮ್ಮನ್ನೇನಾರ ಕರೆದು ಕೇಳಿದಾಗ ನಿಮ್ಮನ್ನು ಕರೆಸಿಕೊಂಡಿಸಿ ನೀವು ಹೇಳ್ರಪ್ಪ ಏನು ನಿಮ್ಮ ಅಭಿಪ್ರಾಯ ಆದಾಗ ನೀವು ಹೇಳಿ. ಅದ್ಬಿಟ್ಟು ಬೆಳಿಗ್ಗೆ ಅದೇ ಕೆಲಸವೇ ನಿಮಗೆ. ಪಾಪ ಪರಮೇಶ್ವರ್ ಅವರು ಉಪಮುಖ್ಯಮಂತ್ರಿ ಆಗಿದ್ದಾಗ, ಅಲ್ಲ ಹೋಮ್ ಮಿನಿಸ್ಟರ್ ಆಗಿದ್ದಾಗ ಝೀರೋ ಟ್ರಾಫಿಕ್ ಮಿನಿಸ್ಟ್ರು ಅಂತ ಅವ್ರನ್ನ ಅನ್ಬಾರ್ದಂದೇ ಅವ್ರನ್ನ ಕುಗ್ಗಿಸ್ಬಿಟ್ರು ಅವಾಗ ತುಮಕೂರಿನಲ್ಲಿ. ಅವರು ತುಮಕೂರಿನಲ್ಲಿ ತಲೆ ಎತ್ಕೊಂಡು ಓಡಾಡ್ತಾ ಇರ್ತಕ್ಕಂಥ ರೀತಿ ಮಾಡ್ಬಿಟ್ರು ಅವಾಗ ಕಳೆದ ಸರ್ಕಾರದಲ್ಲಿ.
ಚೆನ್ನಾಗಿದಾರಲ್ಲ ಸರ್ ಅವರು ಈಗ.
ಅಂದ್ರೆ ಏನಂತ ಇವ್ರ ಅಭಿಪ್ರಾಯ ಅಂದ್ರೆ ಏನು ಹಂಗಾರ ಅರ್ಥ? ಅದ್ರ ಹಿನ್ನೆಲೆ ಏನು? Zero traffic minister, zero traffic minister ಅಂತ ಅವ್ರಿಗೆ ಹೇಳಿ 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 ಅವ್ರನ್ನ ಕುಗ್ಗಿಸ್ಬಿಟ್ರಲ್ಲ ಪರಮೇಶ್ವರ್ ಅವ್ರನ್ನ. ಇದಾ ನಿಮ್ಮ ಚಾಳಿ? ನಿಮ್ಗೆ ಏನು ಕೊಟ್ರದು ನಿಮ್ಗೆ ಅಧಿಕಾರ? ಇವನ್ನೆಲ್ಲ ಮಾತಾಡಿ ಅಂತಾರೆ ಕೊಟ್ರದು ನಿಮಗೆ ಜನ ಅಧಿಕಾರನ? ಕೆಲಸ ಮಾಡಿ ಅಂತ ಕೊಟ್ಟರೆ ಕೆಲಸ ಮಾಡ್ಬೇಕು ನಾವು.
ಸರ್, ಆಮೇಲೆ ನಿನ್ನೆ ರಾಜೇಂದ್ರ ಅವರು ಹೇಳಿದ್ದಾರೆ, ತಮ್ಮದು ಓಲೈಕೆಗಾಗಿ ಟೇಬಲ್ಗೋಸ್ಕರ ತೀಟೆ ತೀರಿಸ್ಕೊಳ್ಳೋದಕ್ಕೋಸ್ಕರ ಯಾರು ಮಾತಾಡ್ತಾರಂತ ಮಾತಾಡಿದ್ದಾರೆ.
ನೋಡ್ರಿ, ನಾನಾಗಿ ನಾನು ಮಾತಾಡ್ತಕ್ಕಂಥದ್ದಲ್ಲ. ಮೀಡಿಯಾದಲ್ಲಿ ನೀವುಗಳನ್ನೇ ನನ್ನನ್ನು ಪ್ರಶ್ನೆ ಮಾಡಿದ್ರಿ. ರಾಜಣ್ಣವರು ದೆಹಲಿಗೆ ಜನ ಕರ್ಕೊಂಡೋಗಿ ಪ್ರತಿಭಟನೆ ಮಾಡ್ತಾವ್ರೆ ಅಂದಿದ್ದಕ್ಕೆ ನಾನು ಈ ಮಾತಾಡಿದೆ. ನಾನು ಅದು ಬರದೇ ಇದ್ದಿದ್ರೆ ನಾನು ರಾಜಣ್ಣವ್ರ ಬಗ್ಗೆ ಮಾತಾಡ್ತಾನೆ ಇರಲಿಲ್ಲ. ನಾನು ಹೇಳಿದೆ, ರಾಜಣ್ಣ ಅವ್ರ ತಪ್ಪಿನಿಂದ ಆಗಿರೋ ಕೆಲಸ ಅದು, ಅವ್ರ ಮಾತಿನಿಂದ ಆಗಿರೋ ಕೆಲಸ, ಅದನ್ನು ಹೈಕಮಾಂಡ್ ಹತ್ರ ಕೂತ್ಕೊಂಡು ಬಗೆಹರಿಸ್ಕೋಬೇಕೇ ವಿನ ಜನ ಕರ್ಕೊಂಡೋಗಿ ಬಗೆಹರಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲಪ್ಪ. ಅವರು ಒಂದು ಹೆಜ್ಜೆ ಈಗಾಗಲೇ ನನಗೆ ಗೊತ್ತಿರೋಂಗೆ ಬೇರೆ ಕಡೆ ಹೆಜ್ಜೆ ಇಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ನಾನು ಹೇಳಿದ್ದೀನಿ. ಯಾರು ಹೇಳಿದೆ? ನಾನಾಗಿ ನಾನು ನಿಮ್ಮನ್ನು ಕರೆದು ಹೇಳಿದ್ನ, ಪ್ರೆಸ್ ಮೀಟ್ ಮಾಡಿದ್ನಾ? ಏನಿಲ್ವಲ್ಲ. ನೀವು ಪ್ರಶ್ನೆ ಮಾಡಿದ್ಕೆ ಅದಕ್ಕೆ ಹೇಳಿದೆ ನಾನು. ಹೈಕಮಾಂಡ್ ಮೇಲೆ ಅಥವಾ ನಾಯಕರುಗಳ ಮೇಲೆ ಸಂಬಂಧಪಟ್ಟದವ್ರ ಮೇಲೆಲ್ಲ ಗೂಬೆ ಕುಂಡಿಸ್ತಕ್ಕಂಥ ವ್ಯವಸ್ಥಿತವಾದಂಥ ಸಂಚು ನಡೀತಾ ಇದೆ. ಇದು ಆಗಬಾರ್ದು ಅಂತಕ್ಕಂಥ ವಿಚಾರವಾಗಿ ಹೇಳಿದೆ. ನಾನು ಪ್ರೆಸ್ ಮೀಟ್ ಕರೆದು ರಾಜಣ್ಣ ಏನು ಮಾಡ್ತಾವ್ರೆ ಅವ್ರೇನು ಮಾಡ್ತಾರೆ ಅಂತ ಕೇಳ್ಕೊಂಡು ಕೂತ್ಕೊಳ್ಳ ನಾನು. ನಿಮ್ಮ ಮಾಧ್ಯಮದವ್ರು ಕೇಳಿದ್ರೆ ನಾನು ಹೇಳಿದ್ದೀನಿ.
ಸರ್, ಈಗ ಎರಡು ಸಚಿವ ಸ್ಥಾನ ಖಾಲಿ ಇದೆ. ಸುಮಾರು 6-7 ಖಾತೆಗಳು ಮುಖ್ಯಮಂತ್ರಿಗಳ ಹೆಗಲ ಮೇಲಿದೆ. ಸರ್ಕಾರ ಬಂದು 2.5 ವರ್ಷ ಹತ್ರ ಹತ್ರ ಬಂತು. ತಕ್ಷಣಕ್ಕೆ ಆಗ್ಬೇಕು ಅಂತೀರಾ ಸರ್ ಕ್ಯಾಬಿನೆಟ್ ರೀಶಫಲ್?
ಸರ್, ಅದನ್ನು ತೀರ್ಮಾನ ಮಾಡೋಕ್ಕೆ ನಾನು ತುಂಬ ಚಿಕ್ಕವನು, ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೂ ತುಂಬ ಚಿಕ್ಕವನು ನಾನು. ಅದಕ್ಕೆ ಹೈಕಮಾಂಡ್ ಇದೆ, ನಮ್ಮದೇ ಆದಂಥ ಹಿರಿಯ ಸಚಿವರುಗಳವರೇ ನಮ್ಮ ಇದರಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿಯವರು ಅವ್ರು ತೀರ್ಮಾನ ಮಾಡ್ತಾರೆ. ಅದನ್ನು ನಾನು ಹೇಳೋಕ್ಕೆ ನಾನು ತುಂಬ ಚಿಕ್ಕವನು ಆ ವಿಚಾರ ಮಾತಾಡೋಕ್ಕೆ.
ಸರ್, ಯಾಕಂದ್ರೆ ಈಗ ಸಂಪುಟ ಪುನರ್ರಚನೆ ಆದ್ರೆ ತಾವು ಕೂಡ ಆಕಾಂಕ್ಷಿ ಇದ್ದೀರಿ.
ಏನು ಆಸೆ ಅದೇ ಮಾಡ್ಬೇಕಲ್ಲ ನಾವು. ಹಂಗಂತ ಏನು ಹೈಕಮಾಂಡ್ ಮೇಲೆ ಜಗಳ ಆಡೋಕ್ಕಾಗ್ತದ? ಇಲ್ಲ ರಾಜಣ್ಣವ್ರು ಮಾತಾಡ್ದಂಗೆ ಮಾತಾಡೋಕ್ಕಾಯ್ತದ ಹೈಕಮಾಂಡ್ ವಿರುದ್ಧ?
ಅಲ್ಲ ಸರ್, ಈಗ ಸಿದ್ದರಾಮಯ್ಯನವರ ಆಪ್ತರು ಸರ್
ಅವ್ರು ರಾಜಣ್ಣ ವಿರುದ್ಧ ಮಾತಾಡ್ತಿರೋದೇ ಮಂತ್ರಿ ಆಗಕ್ಕೆ ಈಗ ನವೆಂಬರ್ಗೆ ಅಂತ ಅವರು
ಅಲ್ಲ, ರಾಜಣ್ಣ ಅವ್ರ ವಿರುದ್ಧ ನಾನು ಮಾತಾಡೋಕ್ಕೆ ಶುರು ಮಾಡಿ ಅವ್ರ ವಿರುದ್ಧ ಅವರು ಪಕ್ಷಕ್ಕೆ ಮುಜುಗರ ಆಗ್ತಕ್ಕಂಥ ಸ್ಟೇಟ್ಮೆಂಟ್ ಕೊಟ್ಟಾಗಲೇ ಶುರು ಮಾಡಿದೆ. ಈಗ ನೆನ್ನೆ ಮೊನ್ನೆಯಿಂದ ನಾನೇನು ಹೇಳಿಲ್ಲ, 2 ವರ್ಷದಲ್ಲೇ ಹೇಳಿದೆ ನಾನು ರಾಜಣ್ಣವ್ರ ವಿಚಾರನ. ರಾಜಣ್ಣವ್ರು ಈ ರೀತಿ ಮಾತಾಡಬಾರ್ದು ಅಂತ ಮನವಿನೂ ಕೂಡ ಮಾಡಿದೆ. ಅವ್ರಿಗೆ ಜವಾಬ್ದಾರಿ ಕೊಟ್ಟಿರೋದು ಸರ್ಕಾರದ ಕೆಲಸ ಮಾಡುವಂಥ, ಬೇರೆಯವ್ರ ವಿಚಾರ ಯಾಕೆ ಚರ್ಚೆ ಮಾಡ್ಬೇಕು ಅವರು, ಅನವಶ್ಯಕವಾದಂಥ ಚರ್ಚೆ ಯಾಕೆ ಬೇಕು ಅಂತ ಅವತ್ತೂ ಹೇಳಿದೆ ನಾನು. ಈಗ ಬೇರೆ ಸಚಿವರ ವಿರುದ್ಧ ನಾವು ಮಾತಾಡ್ತಾ ಇದ್ದೀವಾ ಹೇಳಿ? ಯಾರ್ದಾರ ವಿರುದ್ಧ ಮಾತಾಡ್ತಾ ಇದ್ದೀವ ನಾವು? ಯಾರು ಸ್ಟೇಟ್ಮೆಂಟ್ ಕೊಡ್ತಾರೆ ಪಕ್ಷಕ್ಕೆ ಮುಜುಗರ ಆದಂತಾಗ ಸಂದರ್ಭದಲ್ಲಿ ನಾನೇನು ಪ್ರೆಸ್ ಮೀಟ್ ಮಾಡಿ ಹೇಳಲ್ಲ. ನಿಮ್ಮಂಥ ಸ್ನೇಹಿತರುಗಳು ನಾನು ಬಂದು ಕೇಳಿದಾಗ ಹೇಳ್ತೀನಿ, ರಿಯಾಕ್ಟ್ ಮಾಡ್ತೀನಿ ಅಷ್ಟೇ. ನಾನು ಪ್ರೆಸ್ ಮೀಟ್ ಮಾಡಿ ಎಲ್ಲೂ ಹೇಳಿಲ್ಲ.
ಇವತ್ತೇನ ಕರೆದಿರಲ್ಲ ಸರ್ ಬೆಳಗ್ಗೆ
ಇಲ್ಲ, ಅದು ಬೇರೆ ವಿಚಾರಕ್ಕೆ ಕರೆದಿದ್ರು, ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡೋದು. ಗ್ರೇಟರ್ ಬೆಂಗಳೂರು ಅದು ಯಾವುದೋ ವಿಚಾರ ಇತ್ತು, ಅದು ಕರೆದ್ರೆ ಅದು ಬೇಡ ಅಂತ ಕ್ಯಾನ್ಸಲ್ ಮಾಡೋದು.
ಸರ್. ಆಮೇಲೆ ಯತೀಂದ್ರ ಅವರನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಸೇರಿಸಿರೋದು ಬಹಳಷ್ಟು ಒಂದು
ಗ್ರೇಟರ್ ಬೆಂಗಳೂರು ವಿಚಾರದಲ್ಲಿ ಸದಸ್ಯರನ್ನಾಗಿ ಮಾಡಿದ್ದಕ್ಕೆ ಬಹಳ ವಿರೋಧ.
ಯಾರನ್ನ
ಯತೀಂದ್ರ ಸಿದ್ದರಾಮಯ್ಯನವರು ಸೇರಿಸಿದ್ದಾರೆ.
ಯತೀಂದ್ರ ಸಿದ್ದರಾಮಯ್ಯ
ಅವ್ರು ಬೆಂಗಳೂರಿನವರೇ ಅಲ್ಲ, ವರುಣ ನಿವಾಸಿ ಮತ್ತೆ ಅಲ್ಲಿಂದ
ಬೆಂಗಳೂರು
ಇರ್ಲಿ ಬಿಡಿ ಸರ್. ಈಗ ಕಾನೂನಲ್ಲಿ ಅವಕಾಶ ಆಯ್ತಾ ಇಲ್ವಾ?
ಅಲ್ಲ, ಮುಖ್ಯಮಂತ್ರಿಗಳು ವಿವೇಚನಾ ಅಧಿಕಾರ ಇದೆ.
ಕಾನೂನಲ್ಲಿ ಐತಲ್ವಾ, ಮತ್ತೆ ಇರ್ಲಿ ಬಿಡಿ, ಅವರು ಕಲ್ತ್ಕೊಳ್ಳಿ. ಈಗ ಒಬ್ಬ ಮುಖ್ಯಮಂತ್ರಿ ಮಗ, ಅವ್ರಿಗೂ ಕೂಡ ಸ್ವಲ್ಪ ಜ್ಞಾನ ಜಾಸ್ತಿ ಆಗ್ಲಿ.
ಅಲ್ಲ, ಅಲ್ಲ ಸರ್, ಮುಖ್ಯಮಂತ್ರಿಗಳೇ ಅಧ್ಯಕ್ಷರಿರುವಾಗ ಮತ್ತೆ ಮಗನ ಸದಸ್ಯರು ಮಾಡೋದು ಸರಿಯಾ ಅಂತ ಪ್ರಶ್ನೆ ಇದೆ.
ಮುಖ್ಯಮಂತ್ರಿಗಳೇ ಅಧ್ಯಕ್ಷರಾಗಿರುವಾಗ ಮಗ ಏನಕ್ಕೆ?
ಮುಖ್ಯಮಂತ್ರಿ ಸಂಪೂರ್ಣವಾಗಿ ಎಲ್ಲ ನೋಡ್ಕೊಳಕ್ಕಾಗಲ್ವಲ್ರಿ, ಅವ್ರಿಗೆ ಜವಾಬ್ದಾರಿ, ರಾಜ್ಯದ ಜವಾಬ್ದಾರಿ ಇರ್ತದೆ.
ಅಂದ್ರೆ ಅವ್ರ
ಏನಾರ ವಿಚಾರ ಬಂದಾಗ ತಂದೆ ಹತ್ರ ಹೋಗಿ ಸುಲಭವಾಗಿ ಮಾತಾಡ್ಬೋದು, ಚರ್ಚೆ ಮಾಡ್ಬೋದು. ಈಗ ಅವರು ಹೋಗಿ ಚರ್ಚೆ ಮಾಡಿ ಏನಾರ ಇದ್ರೆ ವಿಚಾರನ ತಂದೆಗೆ ಸುಲಭವಾಗಿ.
ನೀವು ಅಲ್ಲಲ್ಲ,
ಈಗ ಬೆಡ್ರೂಮ್ಗೆ ಯಾರೊಬ್ಬ ಹೋಗಕ್ಕಾಯ್ತದೆ, ನಾನು ಹೋಗಕ್ಕಾಯ್ತದ?
ಮಗನೇ.
ಮಗ ಹೋಗ್ಬೋದಲ್ವಾ? ಹೋಗಿ ಅಪ್ಪರ ಹತ್ರ ಕೂತ್ಕೊಂಡು ಅಟ್ಲೀಸ್ಟ್ ಊಟ ಮಾಡೋ ಟೈಮೆಲ್ಲ ಏನೋ ಕೂತ್ಕೊಂಡು ಬೆಡ್ರೂಮಲ್ಲಿ ಕೂತ್ಕೊಂಡು ಅಣ್ಣಪ್ಪ ಹಿಂಗೆ ಆಗೈತೆ, ಹಿಂಗೆ ಮಾಡ್ಬೋದು, ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಐಡಿಯಾ ಕೊಡ್ಬೋದಲ್ವಾ?
ಇದನ್ನೇ ಬಿಜೆಪಿಯಲ್ಲಿ ವಿಜೇಂದ್ರ ಮಾಡಿದಾಗ shadow CM, super CM
ಅಲ್ಲ, ವಿಜೇಂದ್ರ ಅವ್ರನ್ನ ಅಧಿಕೃತವಾಗಿ ಮಾಡಿರಲಿಲ್ಲ. ಅಧಿಕೃತವಾಗಿ ಮಾಡಿದ್ರಾ ಹೇಳಿ ನೀವೇ? ಅವರು ಅಧಿಕೃತವಾಗಿ ಮಾಡ್ಬಿಟ್ಟಿದ್ರೆ ಇದನ್ನು ಕೇಳಂಗಿರ್ಲಿಲ್ಲ.
ನೀವು ಅಪೆಕ್ಸ್ ಬ್ಯಾಂಕ್ ವಿಚಾರದಲ್ಲಿ ಬೇರೆ ಯಾರಿಗಾರು ಅಧಿಕಾರ ಸಿಗುತ್ತೆ ಅಂತ ಹೇಳ್ತಾ ಇದ್ರಿ.
ಅಲ್ಲ ಸರ್, ಅಲ್ಲ ಸರ್.
ಹೌದು,
ಮುಖ್ಯಮಂತ್ರಿಗಳು ತಮ್ಮ ಮಗನ ಸೇರಿಸೋ ಬದಲು ಬೇರೆ ಯಾವ್ದಾದ್ರು MLCಗಳಿಗೆ ಅವಕಾಶ ಮಾಡಿಕೊಡ್ಬೋದಾಗಿತ್ತಲ್ಲ, ಇದು ಸ್ವಜನ ಪಕ್ಷಪಾತ ಆಗ್ಲಿಲ್ವಾ
ಬೆಂಗಳೂರವರೇ ಇದ್ದವರು ಇಬ್ರು,
ಅಲ್ಲೆಲ್ಲ ಮುಖ್ಯಮಂತ್ರಿಗಳಿಗೆ ಏನಂದ್ರೆ ಅಪೆಕ್ಸ್ ಬ್ಯಾಂಕು ಇದಕ್ಕೂ ಸಂಬಂಧ ಪಡಬೇಡಿ, ದಯಮಾಡಿ ಅದಕ್ಕೂ ಇದಕ್ಕೂ ಲಿಂಕ್ ಮಾಡಬೇಡಿ ನೀವು.
ಮುಖ್ಯಮಂತ್ರಿಗಳು? ಅಲ್ಲ, ಮತ್ತೊಬ್ಬ ಕಾರ್ಯಕರ್ತರಿಗೆ ಅವಕಾಶ ಸಿಗ್ತಿತ್ತಲ್ಲ.
ಯಾಕೆ ಅಂತ ಅಲ್ಲ, ಇಲ್ಲಿ ಕಾರ್ಯಕರ್ತನ ಪ್ರಶ್ನೆ ಅಲ್ಲ, ಇಲ್ಲಿ ಆಗು ಹೋಗುಗಳನ್ನ ಬೆಂಗಳೂರು ಬಹಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ನಗರ ಇದು, ಹೆಚ್ಚು ಜವಾಬ್ದಾರಿಯಾಗಿ ಈ ನಗರವನ್ನು ಕಟ್ಟಬೇಕಾಗಿದೆ. ಅದಕ್ಕೆ ಉಪಮುಖ್ಯಮಂತ್ರಿಗಳ ಜೊತೆಗೆ ಒಂದು ನೇರವಾಗಿ ಮಾತಾಡ್ಲಿಕ್ಕೆ, ಯಾವಾಗಲೂ ಮುಖ್ಯಮಂತ್ರಿಗಳ ಒತ್ತಡದಲ್ಲಿ ಮಾತಾಡೋಕ್ಕಾಗಲ್ಲ, ಮಗನ ಹತ್ರ ಮಾತಾಡಿ ಆಮೇಲೆ ಚರ್ಚೆ ಮಾಡಿ ಏನೋ ಮಾತಾಡಲಿಕ್ಕೆ ಒಂದು ಅವಕಾಶ ಕೊಟ್ಟ ತಪ್ಪೇನದು ಕಲ್ತ್ಕೊಳ್ಳಿ ಬಿಡಿ. ಯತೀಂದ್ರ ಅವರುವೆ, ಅವರು ಕೂಡ ಪ್ರಬುದ್ಧ ರಾಜಕಾರಣಿ, ಅವರು ವಿದ್ಯಾವಂತರು ಎಲ್ಲ, ಅವರು ಕಲ್ತ್ಕೊಳ್ಳಿ ಬಿಡ್ರಿ, ತಪ್ಪೇನದೆ
ಮುಂದೆ ಮಂತ್ರಿ ಆಗೋರು.
ಆಗ್ತಾರೆ, ಏನು ತಪ್ಪೇನೈತ್ರಿ? ಸಿದ್ದರಾಮಣ್ಣ ಅವ್ರ ಮಗ ಮಂತ್ರಿ ಆಗೋದ್ರ ತಪ್ಪು ನೋಡ್ರಿ. ಸಿದ್ದರಾಮಣ್ಣ ಅವರ ಕಾಣಿಕೆ ಈ ಪಕ್ಷಕ್ಕೆ ಅಪಾರ, ಆಯ್ತಲ್ಲ, ಅದನ್ನು ಪ್ರಶ್ನೆ ಮಾಡೋಕ್ಕೆ ಯಾರಿಂದನೂ ಸಾಧ್ಯನೇ ಇಲ್ಲ. ಇಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ಅವ್ರ ಮಗನಿಗೆ ಒಂದು ಮಂತ್ರಿ ಮಾಡೋಕ್ಕಾಗಲಿಲ್ಲ ಅಂತಂದರೆ ಇನ್ನು ಪಕ್ಷ ಇನ್ನೇನು ಕೊಡ್ಬೋದ್ರಿ ಅಂತ ಕಷ್ಟಪಟ್ಟು ಪಕ್ಷ ಕಟ್ತಂಥವ್ರಿಗೆ. ನಾವು ಅವ್ರ ಅದ್ರ ಪರ ಇದ್ದೀವಪ್ಪ. ಯತೀಂದ್ರ ಅವರು ಮಂತ್ರಿ ಆಗೋ ವಿಚಾರದಲ್ಲಿ ಯತೀಂದ್ರ ಅವ್ರಿಗೆ ಒಂದು ಮಂತ್ರಿ ಅವಕಾಶ ಕೊಡಲಿ. ಸಿದ್ದರಾಮಣ್ಣವರು ಕ್ಯಾಬಿನೆಟ್ಟು ಸಿದ್ದರಾಮಣ್ಣವರು ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ, ಇದ್ದಂಥ ಸಂದರ್ಭದಲ್ಲಿ ಮಂತ್ರಿ ಆಗೋ ಅವಶ್ಯಕತೆ ಇಲ್ಲ. ಸಿದ್ದರಾಮಣ್ಣವರು ಸರ್ಕಾರದ ಪಾಲಾಗದೇ ಇರತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಮಂತ್ರಿ ಮಾಡಲೇಬೇಕು. ನಾನು ಕೂಡ ಒತ್ತಾಯ ಮಾಡ್ತೀನಿ ಇದನ್ನು.
ಇದೇ ಅವಧಿನ
ಯಾವ ಅವಧಿನ ನಾನು ನಿಮ್ಗೆ ಅದನ್ನೇ ಹೇಳಿದ್ದೀನಿ, ಹೈಕಮಾಂಡ್ ತೀರ್ಮಾನ ಮಾಡ್ತದ ಕಣ್ರಿ ಅಂದ್ರೆ ನನ್ನೇ ಕೇಳ್ತೀರಾ. ನಾನೇನಾರು ಹೈಕಮಾಂಡ್ ಆಗ್ಬಿಟ್ಟಿದ್ರೆ ಈಗಲೇ ಹೇಳ್ಬಿಡುವೆ ನಿಮಗೆ, ಇದೇ ಅವಧಿನೋ ಮುಂದಿನ ಅವಧಿನೋ ಅಂತ. ನಾನು ಹೈಕಮಾಂಡ್ ಅಲ್ವಲ್ಲ.
ಸರ್. ಇನ್ನೊಂದು, ಈ ಜಾತಿ ಗಣತಿಗೆ ಸಮೀಕ್ಷೆ ಮತ್ತೆ 28ರಿಂದ ಸ್ಟಾರ್ಟ್ ಆಗುತ್ತೆ. ಒಕ್ಕಲಿಗರ ಸಂಘದವರು ಒಂದು ಅಬ್ಜೆಕ್ಷನ್ ಲೆಟರ್ನ ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲ ಒಕ್ಕಲಿಗ ಸಮುದಾಯ ಬೇರೆ ಬೇರೆ ಉಪ ಪಂಗಡಗಳನ್ನ ಒಂದೇ ಕೋಡ್ ಕೊಡಿ ಅಂತ. ತಮ್ಮ ಅಭಿಪ್ರಾಯ ಸರ್? ಈ ಬಗ್ಗೆ ಸಮುದಾಯದಲ್ಲಿ ಚರ್ಚೆ ಆಗಿದೆಯಾ?
ಇಲ್ಲ, ಇದು ನಮ್ಮ ಜನಾಂಗದ ಪ್ರಮುಖರು ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇದು ಸುಸಂದರ್ಭ. ನಾವು ನಮಗೇನನ್ನು ನಾವು ಗಳಿಸ್ಕೊಳ್ಳಿಕ್ಕೆ, ನಮ್ಮ ಜನಾಂಗಕ್ಕೆ ನ್ಯಾಯವನ್ನು ಒದಗಿಸ್ಲಿಕ್ಕೆ ಅಥವಾ ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗದೆ ಇರತಕ್ಕಂಥದ್ದನ್ನು ನೋಡ್ಕೊಳ್ಳಿಕ್ಕೆ ಎಲ್ಲ ನಮ್ಮ ಜನಾಂಗನೇ ಅಲ್ಲ, ಎಲ್ಲ ಜನಾಂಗದವರು ಕೂಡ ಎಚ್ಚೆತ್ಕೊಂಡಿದ್ದಾರೆ. ಅವರವರು ಶಾಸಕರುಗಳಿಗಿನ್ನ ಹೆಚ್ಚಿನದಾಗಿ ಸ್ವಲ್ಪ ಪ್ರಜ್ಞಾವಂತರು, ಬುದ್ಧಿವಂತರು ಇದ್ರ ಬಗ್ಗೆ ಚರ್ಚೆ ಮಾಡಿ ನಮ್ಮ ನಮ್ಮ ಜನಾಂಗವನ್ನು ಯಾವ ರೀತಿ ಹಿತವನ್ನು ಕಾಪಾಡಬೇಕು ಅಂತೇಳಿ ಅದನ್ನು ನಮ್ಮ ನಾಯಕರುಗಳಿಗೆ ಹೇಳ್ತಾ ಇದ್ದಾರೆ. ಅದೇ ರೀತಿ ಅದನ್ನು ಮುಂದುವರಿಸ್ತೀವಿ. ಅಂತಿಮವಾದಂಥ ತೀರ್ಮಾನ ಸರ್ಕಾರ ಮತ್ತು ಮುಖ್ಯಮಂತ್ರಿ ಮಾಡ್ತಕ್ಕಂಥದ್ದು. ಆದರೆ ಅಭಿಪ್ರಾಯ ವ್ಯಕ್ತಪಡಿಸೋದ್ರಲ್ಲಿ ತಪ್ಪೇನಿಲ್ಲ, ಅಭಿಪ್ರಾಯ ವ್ಯಕ್ತಪಡಿಸ್ತೀವಿ ಅದನ್ನು.
Thank you.
Thank you sir. ಏ ಟೀ ಕೊಡ್ಸ್ರಾ, ತರ್ಸ್ರಾ ಕೂತ್ಕೊಳ್ಳಿ ಸರ್, ತಿಂಡಿ ತರ್ಸ ಸರ್.
ಏ ಬೇಡ ಸರ್,
ನೀವು ಬೇಗ ಬರ್ತೀವಿ ಅಂದ್ರೆ ತಿಂಡಿನೇ ತರಿಸ್ಬಿಡುವೆ.
ಇಲ್ಲ, ಪ್ರೆಸ್ ಮೀಟ್ ಇದು.
ಪಕ್ಷ ಶುರು 7ನೇ ತಾರೀಕಿಂದ ಕಣೆ, 6ನೇ ತಾರೀಕಿಂದನೇ ಶುರು. ನಾಡ್ದು ಶುಕ್ರವಾರ ಅದಾದ್ಮೇಲೆ ಮಾಡ್ಕೊಳ್ಳೋಣ ಅಷ್ಟೇ, ನಮ್ದೇನು ತಕರಾರಿಲ್ಲ.
ಸರ್, ಒಂದು ನಿಮಿಷ.
ನೋಡಿರ್ತಾರೆ ಸುಮ್ಮನೆ.
ಏ ಬೇರೆ ನ್ಯೂಸ್ ಇಲ್ವಲ್ಲ ನಮ್ದಾಗ ಹೊಡಿತಾವ್ರೆ, ಬೇರೆ ಯಾವ್ದಾದ್ರು ಸರಿಯಾದ ಬಂದಿಲ್ಲ ಮತ್ತೆ ಬಿಟ್ಬಿಡೋರು.
ಧರ್ಮಸ್ಥಳ ಬಿಟ್ಬಿಟ್ಟು, ಧರ್ಮಸ್ಥಳ ಬಿಟ್ಟು.
ಆ ಧರ್ಮಸ್ಥಳದ ಬಿಟ್ಟು ನೀವೇ ಬಿಡಿಸ್ಬಿಟ್ಟಿದ್ದೀರಲ್ಲ. ಹಲೋ.